ನಾನು ಆಡಿಸಿದಂತೆ ಆಡುವವರು ನೀವು, ನನ್ನ ಕೈಗೊಂಬೆಗಳು ನೀವು. ಸದಾ ಕಾಲವು ಪ್ರತಿಯೊಬ್ಬರ ಮನದಲ್ಲೂ ನಾನಾ ರೀತಿಯ ಕೋಲಾಹಲಗಳನ್ನೆಬ್ಬಿಸುತ್ತಿರುತ್ತೇನೆ. ಎಲ್ಲರೂ ಮೂರ್ಖರೇ. ಸಾಮ್ರಾಟರಾಗುವವರು ನೀವಲ್ಲ, ನಾನು. ಚಕ್ರವರ್ತಿಯಾಗುವವರು ನೀವಲ್ಲ, ನಾನು. ಈ ಅಖಂಡ ಭೂಮಂಡಲದೊಡೆಯ ನಾನೇ, ನಾನೇ, ನಾನೇ. ಸಿಗಲಿದೆ ನೆತ್ತರು, ಹಸಿ ಹಸಿ ನೆತ್ತರು. ನಡೆಯಲಿದೆ ಸಮರ. <laughs>
ಭರತ ತನ್ನ ಸೈನ್ಯ ಸಮೇತನಾಗಿ ಷಟ್ಖಂಡ ಭೂಮಂಡಲಗಳನ್ನೂ ಜಯಿಸಿದ. ಎಲ್ಲರೂ ಭರತನನ್ನು ತಮ್ಮ ಚಕ್ರಾಧಿಪತಿ ಎಂದು ಒಪ್ಪಿಕೊಂಡರು.
ವಿಜಯದುಂದುಭಿಯನ್ನು ಭರತನು ಮೊಳಗಿಸುತ್ತಾ ಅಯೋಧ್ಯಾಪುರವನ್ನು ಪ್ರವೇಶಿಸಲು ಬಂದನು. ಆದರೆ ಅವನೊಂದಿಗಿದ್ದ ಚಕ್ರರತ್ನವು ಅದೆಷ್ಟೇ ಪ್ರಯತ್ನಿಸಿದರೂ ಪುರಪ್ರವೇಶವನ್ನು ನಿರಾಕರಿಸಿತು.
ಚಕ್ರರತ್ನವು ಪುರವನ್ನು ಪ್ರವೇಶಿಸಲು ನಿರಾಕರಿಸುತ್ತಿರುವುದು ಏಕೆಂದು ತಿಳಿಯದೆ ಭರತನು ಗೊಂದಲಕ್ಕೊಳಗಾದ.
ಕಾರಣವೇನೆಂದು ರಾಜಗುರುಗಳನ್ನು ಕೇಳಿದಾಗ ಇನ್ನೂ ಭರತನ ತಮ್ಮಂದಿರ ಮೇಲೆ ವಿಜಯ ಸಾಧಿಸಿಲ್ಲವೆಂದು, ಅವರಿನ್ನೂ ಸ್ವತಂತ್ರರಾಗಿಯೇ ಇದ್ದಾರೆಂದು ತಿಳಿಸಿದ.
ಸಕಲರನ್ನೂ ಜಯಿಸಿ ತನ್ನ ಅಧೀನನನ್ನಾಗಿಸಿಕೊಳ್ಳದ ಹೊರತು ಚಕ್ರರತ್ನವು ಪುರವನ್ನು ಪ್ರವೇಶಿಸದೆಂದು ತಿಳಿದು ಭರತನು ಚಿಂತಿತನಾದ. ತಮ್ಮಂದಿರೊಡನೆ ಯುದ್ಧ ಮಾಡುವುದೆಂತೆಂದು ಯೋಚಿಸಿದ.
ಮಂತ್ರಿಯ ಸಲಹೆಯಂತೆ ತನ್ನ ಎಲ್ಲಾ ತಮ್ಮಂದಿರಿಗೂ ತನ್ನ ಆಧಿಪತ್ಯವನ್ನು ಅಂಗೀಕರಿಸಿ ಶರಣಾಗುವಂತೆಯೂ ಇಲ್ಲವೇ ಯುದ್ಧಕ್ಕೆ ಸಿದ್ಧರಾಗುವಂತೆಯೂ ಪತ್ರದ ಮೂಲಕ ವರ್ತಮಾನ ಕಳುಹಿಸಿದ.
ಅಣ್ಣನಿಂದ ಬಂದ ಪತ್ರವನ್ನು ಮತ್ತದರ ಸಾರವನ್ನು ತಿಳಿದು ತಮ್ಮಂದಿರು ತುಂಬಾ ದುಃಖಿತರಾದರು. ಅಹಿಂಸೆಯೇ ಪರಮಧರ್ಮವೆಂಬ ತಂದೆಯವರ ಮಾತನ್ನು ಪಾಲಿಸದೆ ಅಣ್ಣನೇಕೆ ಹಿಂಸಾ ಮಾರ್ಗವನ್ನು ಹಿಡಿದ ಎಂದು ಚಿಂತಿಸಿದರು.
ಅಣ್ಣನೊಂದಿಗೆ ಯುದ್ಧ ಮಾಡುವುದಾಗಲಿ ಶರಣಾಗುವುದಾಗಲಿ ಆಗದೆಂದು ತೀರ್ಮಾನಿಸಿ ತಮ್ಮೆಲ್ಲರ ರಾಜ್ಯಗಳನ್ನು ಅಣ್ಣನೇ ಆಳಲಿ ಎಂದು ತಿಳಿಸಿ ಅವರೆಲ್ಲರೂ ತಂದೆಯವರಿದ್ದ ಕಾಡಿಗೆ ತಪಸ್ಸನ್ನಾಚರಿಸಲು ತೆರಳಿದರು.
ಆದರೆ ಒಬ್ಬ ಮಾತ್ರ ಉಳಿದ.
ಆ ಒಬ್ಬ ಯಾರೆಂದು ಬಲ್ಲಿರಾ? ಅವನೇ ಅಸಹಾಯ ಶೂರ, ಅಪ್ರತಿಮ ಧೀರ, ಛಲದಂಕ ಮಲ್ಲ, ಜಗದೇಕ ಶೂರ, ಸ್ವಾಭಿಮಾನದ ಮೂರ್ತ ರೂಪ, ಪೌದನಾಪುರದಿ ಬಾಹುಬಲಿ ಬಾಹುಬಲಿ.
ಅಣ್ಣನಿಂದ ಬಂದ ಪತ್ರವನ್ನು ನೋಡಿದ ಆ ಮಹಾವೀರನ ಪ್ರತಿಕ್ರಿಯೆ ಏನಿತ್ತು, ಮುಂದೇನಾಯಿತೆಂದು ತಿಳಿಯೋಣ ಬನ್ನಿ.
ಅಪ್ರತಿಮ ವೀರ, ಅಸಹಾಯ ಶೂರ, ದೇದೀಪ್ಯಮಾನ ವಿರಾಜಿತ ಬಾಹುಬಲಿ ಪ್ರಭುಗಳಿಗೆ ಈ ಮಹತ್ತರನ ಪ್ರಣಾಮಗಳು.
ಓಹೋ, ಮಹತ್ತರರು, ಕುಶಲಮತಿಗಳು, ಚಾಣಾಕ್ಷರು ಆದ ತಾವು ನಮ್ಮಲ್ಲಿಗೆ ಬಂದಿರುವಿರೆಂದರೆ ಕಾರಣವೇನೋ ಮಹತ್ತರವಾದದ್ದೇ ಆಗಿರಬೇಕು.
ಹೌದು ಸ್ವಾಮಿ, ತುಂಬಾ ಮಹತ್ತರವಾದದ್ದೇ ಆಗಿದೆ. ತಮ್ಮ ಅಗ್ರಜರಾದ ಷಟ್ಖಂಡದ ಭೂಮಂಡಲ ವಿಜೇತರಾದ ಶ್ರೀ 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 ಭರತ ಚಕ್ರವರ್ತಿಗಳು ತಮಗಾಗಿ ಒಂದು ಪತ್ರವನ್ನು ಕಳಿಸಿದ್ದಾರೆ. ಓದಿ ಹೇಳಲೇ ಸ್ವಾಮಿ?
ಬೇಡ ಬೇಡ, ನಾವೇ ಓದಿ ತಿಳಿದುಕೊಳ್ಳುತ್ತೇವೆ, ಕೊಡಿ. ನಾವು ಅವರಿಗೆ ಶರಣು ಹೋಗಿ ಅವರ ಆಳ್ವಿಕೆಯನ್ನು ಒಪ್ಪಿಕೊಂಡು ಅವರ ಪದತಲದಲ್ಲಿ ನಾವು ಗುಲಾಮರಂತೆ ಬದುಕುವುದೇ ಅಸಂಭವ. ಸ್ವಾಭಿಮಾನವನ್ನು ಕಳೆದುಕೊಂಡು ಬದುಕುವ ಬದಲು ಸಾಯುವುದೇ ಲೇಸಲ್ಲವೇ?
ಸ್ವಾಮಿ, ಹಾಗೇಕೆ ಯೋಚಿಸುವಿರಿ? ತಮ್ಮ ಅಣ್ಣನೊಂದಿಗೆ ಜೊತೆಯಾಗಿ ಆಳ್ವಿಕೆ ನಡೆಸುವುದೆಂದು ತಿಳಿಯಬಹುದಲ್ಲವೇ?
ಪ್ರೀತಿ, ವಿಶ್ವಾಸ, ಸಹಬಾಳ್ವೆ ಎಂಬ ಪದಗಳ ಅರ್ಥವೇ ನೀವು ತಂದಿರುವ ಪತ್ರದಲ್ಲಿ ಕಾಣುವುದಿಲ್ಲ. ನಮ್ಮದೇ ಮನೆ ಅಕ್ಕಿಯನ್ನು ಮತ್ತು ಅಡುಗೆ ಸಾಮಗ್ರಿಗಳನ್ನು ಅವರಿಗೆ ಕೊಟ್ಟು ಅವರು ತಿಂದುಣ್ಣ ಮೇಲೆ ಉಳಿದ ಎಂಜಲು ಕೂಳನ್ನು ತಿನ್ನುವ ಮೂರ್ಖರು ನಾವಲ್ಲ.
ಹಾಗಾದರೆ ನಿಮ್ಮ ಅಂತಿಮ ತೀರ್ಮಾನ ಏನೆಂದು ಬಿನ್ನವಿಸಲಿ ಸ್ವಾಮಿ?
ಅಂತಿಮ ತೀರ್ಮಾನ ರಣರಂಗದಲ್ಲಿ ಭೇಟಿ ಅಷ್ಟೇ.
ನಾನಿನ್ನ ಹೊರಡುವೆನು ಪ್ರಭು.
ಹೋಗಿ ಬನ್ನಿ.
ಪ್ರಣಾಮಗಳು.
ಹೇರಿಗಳು ಅಣ್ಣನಾದ ನನ್ನೊಡನೆ ಶರಣು ಕೋರಿ ನನ್ನ ಅಧಿಕಾರವನ್ನು ಒಪ್ಪಿಕೊಳ್ಳದೆ ತಂದೆಯರಿದ ಕಾಡಿಗೆ ತಾವು ತಪಸ್ಸಿಗೋದರು. ಓಹೋ, ಮಾಸ್ತರರು, ನೀವೇನು ಸುದ್ದಿ ತಂದಿರುವಿರಿ? ಬಾಹುಬಲಿಯು ಉಳಿದರ ತಂದೆಯರಿದ ಕಾಡಿಗೆ ಹೋದನು?
ಇಲ್ಲ ಪ್ರಭು, ಹಾಗೇನಿಲ್ಲ.
ಬಲ ಬಲ, ಇವನಾದರೂ ನಮ್ಮ ಆಡಿಸಿ ಒಪ್ಪಿಕೊಂಡು ನಮ್ಮ ಆದೇಶ ಅನುಸರಿ ಗೌರವಿಸಿ ಒಪ್ಪಿರುವನು.
ಮಹಾಪ್ರಭುಗಳು ಮನ್ನಿಸಬೇಕು, ಅದು ಹಾಗಲ್ಲ.
ಅಂದರೆ
ಮಹಾಪ್ರಭುಗಳೇ, ತಮ್ಮ ಸಹೋದರ ಬಾಹುಬಲಿ ತಮ್ಮೊಡನೆ ಸಮರಕ್ಕೆ ಸಿದ್ಧರಾಗಿದ್ದಾರೆ.
ಏನು? ಆಹಾ, ನನ್ನೊಡನೆ ಸಮರ! ಷಟ್ಖಂಡ ಭೂಮಂಡಲ ವಿಜೇತನಾದ ಸಮರ ಅದೆಷ್ಟು ಸೊಕ್ಕಿರಬೇಕು ಅವನಿಗೆ. ಇರಲಿ, ಅವನ ಸೊಕ್ಕನ್ನು ಅಡಗಿಸಿ ನನ್ನ ಕಾಲಾಳಂಗಿ ಮಾಡಿಕೊಳ್ಳುತ್ತೇನೆ.
ಅಗ್ರಜನಿಗೆ ಶರಣೆಂದೆ.
ಛೀ ನೀಚ, ನನ್ನ ಆಜ್ಞೆಯನ್ನು ಧಿಕ್ಕರಿಸಿ ಸಮರಕ್ಕೆ ಸಿದ್ಧನಾಗಿ ಈಗ ಹೇಳಿ ಎಂದು ಶರಣಾಗಲಿವೆಯಾ?
ಪಿತೃ ಸಮಾನರಾದ ಹಿರಿಯಣ್ಣನಿಗೆ ನಮಿಸುವುದು ನಮ್ಮ ಹಿರಿಯರು ಕಲಿಸಿಕೊಟ್ಟ ಸಂಸ್ಕೃತಿ. ಅದನ್ನು ಏಡಿತನವೆಂದು ತಿಳಿದರೆ ಮೂರ್ಖತನವಾಗುತ್ತದೆ.
ಎಲ್ಲ ದುರುಡು, ಮಾತಿಗೆ ಮಾತು ಬೆಳೆಸುವೆಯ? ಈಗ ನಿನ್ನ ದುರಂಕರನ ಮಣಿಸುವೆನು. ಮೊಡಗಲಿ ಬೇಡಿ, ನಡೆಯಲಿ ಸಮರ, ತೀರ್ಮಾನವಾಗಲಿ ಅಧಿಪತಿ ಯಾರೆಂದು.
ತಾಳು ಅಗ್ರಜ, ತಾಳು ತಾಳು, ಸ್ವಲ್ಪ ನಿಧಾನಿಸು.
ಏಕೆ, ಏನಾಯ್ತು? ನಿಧಾನಿಸುವುದೇ ಭಯವೇ?
ಭಯ? ಅಯ್ಯಯ್ಯೋ, ಇರಲಿ, ನನ್ನದೊಂದು ನಿಬಂಧನೆ ಇದೆ.
ಏನದು ನಿನ್ನ ನಿಬಂಧನೆ?
ಅಧಿಕಾರ ದಾಹದಿಂದ ಸರ್ವಾಧಿಕಾರಿ ನೀನಾಗಬೇಕೆಂದು ನೀಚ ಆಲೋಚನೆಯಿಂದ ಮಾನವೀಯತೆ ಮರೆತು ತಂದೆಯವರ ಮಾರ್ಗವನ್ನು ತೊರೆದು ಯುದ್ಧೋನ್ಮಾದದಿಂದ ರಣಪಿಶಾಚಿಯಾಗಿರುವೆ ನೀನು. ನಿನ್ನನ್ನು ಎದುರಿಸಿ ನಿಂತಿರುವುದು ನಾನು.
ಎಲ್ಲ ನೀಚ, ಅದಕ್ಕೆ ನೀಗ
ನಿನ್ನ ಮತ್ತು ನನ್ನ ನಡುವಿನ ಆಧಿಪತ್ಯದ ನಿರ್ಧಾರ ಮಾಡಲು ಸಾಮಾನ್ಯ ಸೈನಿಕರು ಆನೆ, ಕುದುರೆ, ವೃದ್ಧ ಸಾಯುವುದೇಕೆ? ಅವುಗಳನ್ನು ಹಿಂಸಿಸುವುದೇಕೆ?
ಬಲ ಬಲ, ಸಮರಕ್ಕೆ ಸಿದ್ಧನಾಗಿ ಈಗ ಹಿಂಸೆ ಬಂದಿದ್ರ ಮೂರ್ಖ.
ಹೌದು, ನಾನು ಮೂರ್ಖ. ಅದಕ್ಕೆ ಹೇಳುತ್ತಿರುವೆ, ಯುದ್ಧ ನಮ್ಮಿಬ್ಬರ ನಡುವೆ ನಡೆಯಲಿ. ಗೆಲುವು ಯಾರದೆಂದು ಈ ಸಮಸ್ತರು ನಿರ್ಧರಿಸಲಿ. ಏನೆನ್ನುವೆ?
ಓ ಉಳಿತಾಯ್, ಓ ಈಗ ಬಂದೆಯ? ಪರರನ್ನು ನಂಬಿಕೆ ಇಡುವುದಕ್ಕಿಂತ ಸ್ವಶಕ್ತಿಯ ನಂಬಿಕೆ ಇಡುವುದು ಉತ್ತಮ. ಆಗಲಿ,
ಸರಿ, ಹಾಗಾದರೆ ದೃಷ್ಟಿಯುದ್ಧ, ಜಲಯುದ್ಧ, ಮಲ್ಲ ಯುದ್ಧಗಳಲ್ಲಿ ಯಾರು ಗೆಲುವು ಪಡೆಯುತ್ತಾರೋ ಅವರೇ ಈ ಸಕಲ ಸಾಮ್ರಾಜ್ಯವನ್ನು ವಲ್ಲಭರು ಆಗಬಹುದೇ?
ಆಗಬಹುದು.
ಮಹಾಜನರೇ, ಬಾಹುಬಲಿಯು ಭರತನಿಗಿಂತಲೂ ಶಕ್ತಿಯಲ್ಲಿ, ದೇಹದಾರ್ಢ್ಯದಲ್ಲಿ ಮಿಗಿಲಾಗಿದ್ದನು. ಸಾಮರ್ಥ್ಯದಲ್ಲಿ ಬಾಹುಬಲಿಗೆ ಭರತ ಸರಿತೂಗುತ್ತಿರಲಿಲ್ಲ.
ಆದರೂ ಭರತ ಯಾವ ನಂಬಿಕೆಯಿಂದ ದ್ವಂದ್ವ ಯುದ್ಧಕ್ಕೆ ಒಪ್ಪಿದ? ತನ್ನ ಬಳಿ ಚಕ್ರರತ್ನವಿರುವುದರಿಂದ ಅದರ ಶಕ್ತಿಯಿಂದ ಗೆಲ್ಲುವ ಅತಿಯಾದ ನಂಬಿಕೆ.
ಮಹಾಜನರೇ, ದೃಷ್ಟಿಯುದ್ಧವೆಂದರೆ ಎದುರಾಳಿಗಳು ಇಬ್ಬರು ಪರಸ್ಪರ ಎವೆ ಇಕ್ಕದೆ ದೃಷ್ಟಿಸಿ ನೋಡುತ್ತಲೇ ಇರುವುದು.
ಯಾರು ಕಣ್ರೆಪ್ಪೆ ಹೊಡೆಯದೆ ತಮ್ಮ ಕಣ್ಣೋಟವನ್ನು ಸ್ಥಿರವಾಗಿಡುವರೋ ಅವರು ಗೆದ್ದಂತೆ.
ಭರತ ಬಾಹುಬಲಿಯ ನಡುವಿನ ದೃಷ್ಟಿಯುದ್ಧದಲ್ಲಿ ಬಾಹುಬಲಿಯೇ ವಿಜಯಿಯಾದ.
ನಂತರ ಪ್ರಾರಂಭವಾದದ್ದು ಜಲಯುದ್ಧ.
ಎದುರಾಳಿಗಳು ತಮ್ಮ ಸೊಂಟದ ಆಳದವರೆಗೂ ನೀರಿನಲ್ಲಿ ನಿಂತು ಕೈಗಳಿಂದ ಒಬ್ಬರ ಮೇಲೊಬ್ಬರು ನೀರೆರಚಬೇಕು.
ಯಾರು ತಮ್ಮ ಎರಚುವಿಕೆಯಿಂದ ಮತ್ತೊಬ್ಬರನ್ನು ಘಾಸಿಗೊಳಿಸುವರೋ ಅವರು ಗೆದ್ದಂತೆ.
ಜಲಯುದ್ಧದಲ್ಲೂ ಬಾಹುಬಲಿಯೇ ವಿಜಯಿಯಾದ.
ಕೊನೆಯದಾಗಿ ಉಳಿದದ್ದು ಮಲ್ಲಯುದ್ಧ. ಎರಡು ಮದಗಜಗಳು ಪರಸ್ಪರ ಕಾದಾಡಿದಂತಿತ್ತು. ಆ ಘೋರ ಕಾಳಗದ ಪರಿಣಾಮ ಏನಾಯಿತೆಂದು ನೋಡೋಣ.
ಬಾಹುಬಲಿ, ಭರತನನ್ನು ನೆಲಕ್ಕೆ ಅಪ್ಪಳಿಸು. ಅವನ ತಲೆ ಒಡೆದು ರಕ್ತ ಮಾಂಸ ಹೊರಬರಲಿ. ಆಗ ನೀನೇ ಚಕ್ರವರ್ತಿ, ನೀನೇ ಸಾಮ್ರಾಟ, ನೀನೇ ಇಡೀ ಭೂಮಂಡಲದೊಡೆಯ.
ಬೇಡ ಬೇಡ ಬಾಹುಬಲಿ, ಹಾಗೆ ಮಾಡಬೇಡ. ತುಚ್ಛವಾದ ಅಧಿಕಾರಕ್ಕಾಗಿ ಪಿತೃ ಸಮಾನವಾದ ಅಣ್ಣನನ್ನೇ ಕೊಂದೆಂಬ ಅಪಖ್ಯಾತಿಗೊಳಗಾಗಬೇಡ.
ಕೊಲ್ಲು ಸದ್ದೆ ಬಡೆ.
ಬೇಡ ಬೇಡ, ಹಿಂಸೆ ಬಿಡು. ಮನುಜನಾಗು, ನಿಜ ಮನುಜನಾಗು, ಒಳಿತಿನ ಪ್ರತಿರೂಪವಾಗು.
ಅಣ್ಣ ಕ್ಷಮಿಸು ಬಿಡಣ್ಣ, ಕ್ಷಮಿಸು ಬಿಡು. ಪಿತೃ ಸಮಾನರಾದ ಅಣ್ಣನೊಡನೆ ಯುದ್ಧ ಮಾಡಿದ ಪಾಪಿ ನಾನು, ಕ್ಷಮಿಸು ಬಿಡಣ್ಣ.
ಇಲ್ಲ ಬಾಹು, ಅಪರಾಧಿ ನಾನು, ನನಗೆ ಶಿಕ್ಷೆಯಾಗಲೇಬೇಕು. ಕೊಂದು ಹಾಕು ನನ್ನನ್ನು, ದಯವಿಟ್ಟು ಕ್ಷಮಿಸಿ ಬಿಡು.
ಅಣ್ಣ ಸಾಕಣ್ಣ ಸಾಕು, ಈ ನಶ್ವರ ಜಗದ ಗೊಡವೇ ನನಗೆ ಸಾಕು. ತುಚ್ಛವಾದ ಅಧಿಕಾರಕ್ಕಾಗಿಯೂ ವ್ಯಾಮೋಹವೂ ಸಾಕು. ಅನುಮತಿ ಕೊಡಣ್ಣ, ನಾನಿನ್ನು ತಪಸ್ಸನ್ನಾಚರಿಸಲು ಹೊರಡುವೆನು.
ಬೇಡ ಬೇಡ ಬಾಹುಬಲಿ, ಹೋಗಬೇಡ ಹೋಗಬೇಡ, ನನ್ನನ್ನು ಕರೆದು ಹೋಗಬೇಡ.
ಬಹು ಹೋಗಿಬಿಟ್ಟೆಯಾ, ಹೋಗಿಬಿಟ್ಟೆಯಾ, ಈ ಪಾಪಿಗೆ ಶಿಕ್ಷಿಸದೆ ಹೋಗಿಬಿಟ್ಟೆಯಾ. ಬಾಹು ಬಾಹುಬಲಿ, ನನ್ನ ತಪ್ಪನ್ನು ಅದು ಹೇಗೆ ತಿದ್ದಿಕೊಳ್ಳಲಿ? ಬಾಹು ಬಾಹುಬಲಿ,
ಸರ್ವಾಧಿಕಾರಿ ವ್ಯಾಮೋಹವನ್ನು ತ್ಯಜಿಸು, ಯುದ್ಧೋನ್ಮಾದವನ್ನು ದೂರಗೊಳಿಸು, ಹಿಂಸೆ ತೊರೆದು ತಂದೆಯವರ ಅಹಿಂಸಾ ಮಾರ್ಗವನ್ನು ಅನುಸರಿಸು, ಅಸಮಾನತೆಯನ್ನಳಿಸಿ ಸಮಾನತೆಯನ್ನು ಸಾಕಾರಗೊಳಿಸು, ನಿರಂಕುಶತ್ವವನ್ನು ತೊಲಗಿಸಿ ಪ್ರಜಾಪ್ರಭುತ್ವವನ್ನು ನೆಲೆಗೊಳಿಸು.
ಹಾಗೆಯೇ ಮಾಡುತ್ತೇನೆ. ಸರ್ವಾಧಿಕಾರಿ ವ್ಯಾಮೋಹದಿಂದ ಯುದ್ಧೋನ್ಮಾದದಿಂದ ಅದೆಷ್ಟು ಅನ್ನೋದೊಂದು ಅರಿವಾಯಿತು. ಸರ್ವಾಧಿಕಾರಕ್ಕೆ ಧಿಕ್ಕಾರ, ಹಿಂಸಾ ಮಾರ್ಗಕ್ಕೆ ಧಿಕ್ಕಾರ, ನಿರಂಕುಶತ್ವಕ್ಕೆ ಧಿಕ್ಕಾರ, ಸಮಾನತೆಗೆ ಸ್ವಾಗತ, ಪ್ರಜಾಪ್ರಭುತ್ವಕ್ಕೆ ಸ್ವಾಗತ.
ಓಂ ಶಾಂತಿ ಶಾಂತಿ ಶಾಂತಿ.
ಓಂ ನಮೋ ಅರಹಂತಾಣಂ,
ಓಂ ನಮೋ ಅರಹಂತಾಣಂ,
ನಮೋ ಸಿದ್ಧಾಣಂ,
ನಮೋ ಸಿದ್ಧಾಣಂ,
ನಮೋ ಆಯಿರಿಯಾಣಂ,
ನಮೋ ಆಯಿರಿಯಾಣಂ,
ನಮೋ ಉವಜ್ಜಾಯಾಣಂ,
ನಮೋ ಉವಜ್ಜಾಯಾಣಂ, ನಮೋ ಲೋಯ ಸರ್ವಸಾಹೂಣಂ.
ಸಾಹೂಣಂ,
ಶರಣಯ್ಯ ಶರಣು.
ಹರ್ಷಿಣಿಯಂ, ನೈನ್ತ್ ಸ್ಟ್ಯಾಂಡರ್ಡ್, ಗೌರಿಬಿದ್ನೂರ್ ತಾಲೂಕ್.
ಇದರಲ್ಲಿ ನಾಟಕಗಳಲ್ಲಿ, ಸಾಂಸ್ಕೃತಿಕ ವಿಷಯಗಳಲ್ಲಿ ಆಸಕ್ತಿ ಉಳ್ಳವರು ಸಂಜೀವರಾಯಪ್ಪ ದಯವಿಟ್ಟು ಬಂದು ಅಭಿನಂದನಾ ಪತ್ರವನ್ನು ಸ್ವೀಕರಿಸಬೇಕು ಗೊಲ್ಲಹಳ್ಳಿ ಶಿವಪ್ರಸಾದ್ ಸರಿಂದ.
ನಡಿಯಪ್ಪ ನಡಿಯಪ್ಪ.
ಯಾರಾದರೂ ನಿಮ್ಮ ಅನಿಸಿಕೆ ಹೇಳಿ ಅಂತ ಕೇಳಿದ್ದೇನಕ್ಕಂದ್ರೆ, ನೀವು ಬಂದು ಈ ನಾಟಕವನ್ನು ಹೊಗಳಬೇಕು ಅನ್ನೋದಕ್ಕಲ್ಲ, ಖಂಡಿತವಾಗಲೂ ಏನಾದರೂ ಬದಲಾಯಿಸ್ಕೊಂಡ್ರೆ ಇನ್ನೂ ಉತ್ತಮವಾಗುತ್ತೆ ಅನ್ನೋ ಒಂದು ಕಾರಣದಿಂದ ಕೇಳಿದ್ವಿ. ದಯವಿಟ್ಟು ಯಾರಾದರೂ ಹೇಳೋದಿದ್ರೆ ಬ್ರದರ್ ಕಿರಣ್ ಅವರಿರ್ಬೋದು, ನಾ ವೆಂಕಿ ನೀ ವೆಂಕಿ ಇರಬಹುದು.
ಗಳೇ, ಇದು ನಾಯಕ್ ಅವರ ನೋಟದಲ್ಲಿ ಭರತ ಬಾಹುಬಲಿ ನಾಟಕ ರಂಗದ ಮೇಲೆ ಹರಿದಾಡಿದೆ. ಆ ಒಂದು ಸಂಭಾಷಣೆಯನ್ನು ಮಕ್ಕಳ ಕೈಯಲ್ಲಿ ಒಂದು ಸಾಧನೆಯಾಗಿ ಅವರು ಸಾಧಿಸಿದ್ದಾರೆ. ಸಂಭಾಷಣೆಯ ಪ್ರತಿಯೊಂದು ನುಡಿ ಕೂಡ ಬಹಳ ಕಷ್ಟವಾಗಿ ನಮಗೆ ಬಳಸೋದಕ್ಕೆ ಕಷ್ಟವಾಗಿರ್ತಕ್ಕಂಥ, ಅಂದರೆ ಹಿರಿಯರು ರಂಗದ ಮೇಲೆ ಬಳಸೋದಕ್ಕೆ ಕಷ್ಟವಾಗಿರ್ತಕ್ಕಂಥ ನುಡಿಗಟ್ಟುಗಳನ್ನು ಅವರು ಬಳಸಿದ್ದಾರೆ. ಯಾಕೆಂತಂದರೆ ಅದು ಆ ಕತೆ ಭರತ ಬಾಹುಬಲಿಯ ಐತಿಹ್ಯ ಇತಿಹಾಸದಲ್ಲಿರ್ತಕ್ಕಂಥ ಕಥೆನೇ ಆ ರೀತಿ ಬರೆದ್ರೇ ಅದು ಚೆನ್ನಾಗಿರೋದು ಕೂಡ. ಅದನ್ನು ಬಹಳ ಸರ್ಕಸ್ ಮಾಡಿದ್ದಾರೆ ಅವರು, ನಾಯಕವರು. ನನಗೂ ಕೂಡ ಒಂದು ಹಾಡು ಬರ್ಕೊಡೋಕ್ಕೆ ಹೇಳಿದರು. ನಾನು ನನ್ನ ಇದರಲ್ಲಿ ಬರ್ಕೊಡೋಕ್ಕಾಗಲಿಲ್ಲ. ಆಗಲೂ ನಾಟಕ ಅವರು ತಗೊಂಡಿದ್ದಾರೆ. ಮತ್ತು ಅಭಿನಯಕ್ಕೆ ಸಂಬಂಧಪಟ್ಟ ಹಾಗೆ ಆದಿಮದಲ್ಲೇ ನಡೆದಂತಹ ಏಕಲವ್ಯ ನಾಟಕದ ವರ್ಷನ್ ಆಂಗಿಕವಾಗಿ ತಗೊಂಡಿದ್ದಾರೆ ಅವರು. ಯಾಕಂತಂದರೆ ಅವರು ಯಾರು ಕೂಡ ಟ್ರೈನಿಂಗ್ ಆಗಿಲ್ಲ ಅವರಿಗೆ, ಯಾರಿಗೂ ಕೂಡ ತರಬೇತಿ ಇಲ್ಲ ಅವರಿಗೆ ರಂಗಭೂಮಿಯ ಬಗ್ಗೆ. ಆ ಒಂದು ಇದನ್ನು ಜ ನಾಯಕ್ ಅವರು ಆ ಕಡೆಯಿಂದ ಈ ಕಡೆ ಟ್ರಾನ್ಸ್ಫರ್ ಆಗಿ ಮಕ್ಕಳಿಗೆ ಅದನ್ನು ಕೊಟ್ಟಿದ್ದಾರೆ. ಪ್ರಯತ್ನ ಮಾಡಿದ್ದಾರೆ, ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ. ಕೆಲವು ಕಡೆ ಮಕ್ಕಳು ಈ ಆಂಗಿಕವಾಗಿ ಒಂದು ಫ್ಲೋ ಹೋಗ್ತಾ ಇರುವಾಗ ಎಲ್ಲ ಒಂದು ಕಡೆ ಬ್ರೇಕ್ ಆಗುತ್ತೆ. ಆ ಫ್ಲೋ ಹಂಗೆ ಕಂಟಿನ್ಯೂ ಆಗಬೇಕು, ಇಲ್ಲಾಂದರೆ ಜನರಲಾಗಿ ಅವನು ನಡ್ಕೊಂಡು ಹೋಗಬೇಕು. ಅದೊಂದು ಕೆಳ ನಾನು ಅವ್ರಿಗೆ ಆಮೇಲೆ ಮಾತಾಡ್ತೀನಿ ಅಂತ ಹೇಳ್ತಾ, ಈ ಮಕ್ಕಳಲ್ಲಿ ಒಳ್ಳೆಯ ಕಲೆ ಪ್ರತಿಭೆ ಅರಳಿದೆ ಇವತ್ತು ಆದಿಮದಲ್ಲಿ. ಈ ಥರದ ಅನೇಕ ಮಕ್ಕಳು ಇಲ್ಲಿ ಕೂಡ ಈ ಥರದ ಪ್ರದರ್ಶನಗಳನ್ನು ಮಾಡಿದ್ದಾರೆ. ಏಕಲವ್ಯ ನಾಟಕದ ಪ್ರತಿರೂಪವನ್ನು ಭರತ ಬಾಹುಬಲಿಯಲ್ಲಿ ನಮ್ಮ ನಾಯಕ್ ಅವರು ಕೊಟ್ಟಿದ್ದಾರೆ. ಎಲ್ಲರಿಗೂ ಕೂಡ ಅಭಿನಂದನೆಗಳು. ನಾಯಕ್ ಅವ್ರ ಕಡೆಯಿಂದ ಇನ್ನೂ ಈ ಥರದ ನಾಟಕಗಳು ಬರಲಿ ಅಂತ ನಾನಾದರೂ ಆದಿಮದ ಪರವಾಗಿ ಆಶಿಸ್ತೀನಿ. ಈ ಹಿಂದೆ ನಡೆದಂಥ ನಾಟಕವೂ ಕೂಡ ಕೆಲವು ಪಾತ್ರಗಳು ಬಹಳ ಚೆನ್ನಾಗಿ ಮಾಡಿದರು. ಅಲ್ಲಿ ತರಬೇತಿಗೊಳಿಸುವಂಥ ಸಂದರ್ಭದಲ್ಲಿ ಮಕ್ಕಳನ್ನು ಸಂಭಾಷಣೆಗೆ ತಕ್ಕಂತೆ ಅಭಿನಯ ಮತ್ತು ಸಂಭಾಷಣೆ ಎರಡರನ್ನೂ ಕೂಡ ಸಮ್ಮಿಲನಗೊಳಿಸಿ ಅದನ್ನು ಒಂದು ಇದರಲ್ಲಿ ಮಾಡಬೇಕು. ಕೆಲವು ಕಡೆ ತುಂಬ ಓವರ್ ಆಕ್ಷನ್ಗಳು ಇತ್ತು ಮಕ್ಕಳಲ್ಲಿ. ಮಕ್ಕಳಲ್ಲಿ ಅದೆಲ್ಲ ಸಾಮಾನ್ಯವಾಗಿ ಆಗುವಂಥದ್ದೇ. ಆ ನಾಟಕವೂ ಕೂಡ ಚೆನ್ನಾಗಿತ್ತು.
ಪೆರೇಸಂದ್ರದ ಅರುಣ್ ಕುಮಾರ್ ಅವ್ರು ಬರ್ಬೇಕು ಇಲ್ಲಿಗೆ ವೇದಿಕೆ.
ಪೆರೇಸಂದ್ರದ ಅರುಣ್ ಕುಮಾರ್ ಅವರು ನಿರ್ದೇಶನ ಮಾಡಿದ್ದಲ್ವ? ವೇದಿಕೆಗೆ ಬರಬೇಕು ದಯವಿಟ್ಟು, ಪ್ಲೀಸ್. ಹೌದು, ಖಂಡಿತವಾಗಿ ಮಾತಾಡ್ಬೋದು. ಎಲ್ರಿಗೂ ಧನ್ಯವಾದ.
ಮೊದಲನೇದಾಗಿ ನೂರ ಅರವತ್ತೈದನೇ ಹುಣ್ಣಿಮೆಯ ಹಾಡಿನ ಈ ಸಂದರ್ಭದಲ್ಲಿ ನಮ್ಮ ಅವಿಭಜಿತ ಕೋಲಾರ ಜಿಲ್ಲೆಯ ಗಡೀ ಭಾಗದಿಂದ ಬಂದು ಇಂಥ ಅದ್ಭುತವಾದಂಥ ಪ್ರದರ್ಶನ ಕೊಟ್ಟಂಥ ಮಕ್ಕಳಿಗೆ ಆದಿಮದ ಬಳಗ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದ್ಭುತವಾಗಿ ಕೆ ನಾಟಕ ಮಾಡಿದ್ದಾರೆ. ನಾವು ವಿಮರ್ಶೆ ಮಾಡ್ಕೊಳ್ಳೋಂಥದ್ದು ನಮ್ಮೊಳಗಡೆ ಇರತಕ್ಕಂಥದ್ದು. ಮಕ್ಕಳು ಮಾಡಿದಂಥ ಪ್ರದರ್ಶನ, ಅವರ ಅಭಿನಯ ಎಲ್ಲವೂ ಕೂಡ ಅದ್ಭುತ. ಅದರಲ್ಲಿ ಎರಡು ಮಾತಿಲ್ಲ. ತುಂಬ ಅದ್ಭುತವಾಗಿ ಪ್ರದರ್ಶನ ಮಾಡಿದ್ದಾರೆ. ಎಲ್ಲ ಮಕ್ಕಳಿಗೂ ಆಲ್ the best. ಮಕ್ಕಳೇ, ತುಂಬ ಚೆನ್ನಾಗಿ ಮಾಡಿದ್ದೀರಾ, ಭಾಳ ಚೆನ್ನಾಗಿ ಮಾಡಿದ್ದೀರಾ. ನಿಮ್ಮ ಎನರ್ಜಿ, ನಿಮ್ಮ ಮೂಮೆಂಟು, ನಿಮ್ಮ ಡೈಲಾಗ್ ಡೆಲಿವರಿ ಎಲ್ಲವೂ ಕೂಡ ಅದ್ಭುತವಾಗಿದೆ. ಕಾಸ್ಟ್ಯೂಮ್ ಚೆನ್ನಾಗಿದೆ, ಎಲ್ಲವೂ ಚೆನ್ನಾಗಿದೆ, ಮೇಕಪ್ ಚೆನ್ನಾಗಿದೆ, ಬ್ಲಾಕಿಂಗ್ ಕೂಡ ಚೆನ್ನಾಗಿದೆ. ಏನಾದರೂ ಸಣ್ಣ ಪುಟ್ಟ ತೊಂದರೆಗಳಿದ್ದರೆ ನಮ್ಮಂಥ ದೊಡ್ಡವರಿಂದ ಆಗಿರ್ತದೆ. ಆ ಸಣ್ಣ ಪುಟ್ಟ ತೊಂದರೆಗಳನ್ನು ನಾವು ನಿಭಾಯಿಸ್ಕೊಳ್ಳೋಣ, ಪರಿಹರಿಸ್ಕೊಳ್ಳೋಣ. ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳ್ತಾ, ಮತ್ತು ಬಿತ್ತಿದಂತೆ ಬೆಳೆ, ಬುದ್ಧ ಏನು ಹೇಳ್ತಾನೆ, ಆದಿಮ ಏನು ಬಿತ್ತಿದೆ ಆ ಬೆಳೆ ಸಿಗ್ತಾ ಇದೆ. ಬಿದ್ದ ಅಕ್ಷರ, ಬಿದ್ದ ಬೀಜ ಇಂದಲ್ಲ ನಾಳೆ ಫಲ ಕೊಡ್ತದೆ ಅನ್ನುವಂಥ ನಿರೀಕ್ಷೆಯಲ್ಲಿ ನಮ್ಮ ಪಯಣ ಸಾಗ್ತಾ ಇದೆ. ಫಲ ನಿಮ್ಮ ಮುಂದೆ ಇದೆ. ಇದನ್ನೇ ಆದಿಮ ಬಯಸೋದು. ನಮಸ್ಕಾರ.
ಧನ್ಯವಾದಗಳು ರಾಜಪ್ಪ ಸರ್. ಒಂದೇ ಒಂದು ಮಾತು ಹೇಳಲಿಕ್ಕೆ ಮರೆತಿದ್ದೆ. ಇದನ್ನು ಮಾಡಿಸೋದಕ್ಕೆ ಮುಖ್ಯವಾಗಿ ಕಾರಣ ಏನಪ್ಪ ಅಂದರೆ, ನಾನು ಕಲಿಬೇಕಿತ್ತಲ್ವ. ನಾನು ಎಲ್ಲಿ ಕಲಿತೆ ಅಂದರೆ ಈ ತಾಯಿಯ ಮಡಿಲಲ್ಲಿ, ಆದಿಮಾ ತಾಯಿಯ ಮಡಿಲಲ್ಲಿ ಕಲಿತು ಆದಿಮಾ ತಾಯಿಯ ಮಡಿಲಲ್ಲಿ ಪ್ರದರ್ಶನ ಕೊಡೋದು ಅಂದರೆ ನಿಜವಾಗ್ಲೂ ನನಗೆ ತುಂಬ ಸಂತೋಷದ ವಿಷಯ. ಇದಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮೆಲ್ಲ ಆದಿಮ ಬಳಗದ ಸದಸ್ಯರಿಗೆ, ಹಿರಿಯರಿಗೆ, ಟ್ರಸ್ಟಿಗಳಿಗೆ ಎಲ್ರಿಗೂ ಕೂಡ ತಂಡದ ಪರವಾಗಿ, ವೈಯಕ್ತಿಕವಾಗಿ ಮತ್ತು ಎಸ್ ಎಸ್ ಸಿ ಎ ಪ್ರೌಢಶಾಲೆಯ ಪರವಾಗಿ ಅನಂತ ಅನಂತ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. Thank you sir.
ಒಂದು ಮಾತು, ಸರ್ಕಾರಿ ಶಾಲೆಯಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಚಲ್ಲಳ್ಳಿ ಮುನಿಕೃಷ್ಣ ಸರ್ ಅವರು ಈ ಎರಡೂ ತಂಡದ ನಾಟಕವನ್ನು ನೋಡಿ ತುಂಬ ಖುಷಿಪಟ್ಟಿದ್ದಾರೆ. ಹಾಗಾಗಿ ಮಕ್ಕಳಿಗೇನಾದರೂ ಕೊಡಬೇಕು ಅಂತ ಅವ್ರಿಗೆ ಆಸೆ ಇದೆ. ಸರ್ ಶ್ರೀ ಬನ್ನಿ ಸರ್. ಪ್ರತಿ ತಂಡಕ್ಕೆ ಅವರು ಎರಡೆರಡು ಸಾವಿರ ರೂಪಾಯಿ ಕೊಡಲಿಕ್ಕಿದ್ದಾರೆ. ಅದಕ್ಕೆ ನಮಗೆ ತುಂಬ ಈ ಥರದ್ದು ಬೆಳವಣಿಗೆ ಆದಿಮ ಬಯಸ್ತಿದೆ. ನಿಮ್ಮೆಲ್ಲರ ಪ್ರೋತ್ಸಾಹ ಈ ಮಕ್ಕಳಿಗೆ ಆಗಲಿ ಅಂತಕ್ಕಂಥದ್ದು ಆಸೆ ನಮಗೆ. ಇದು ಮುನಿಕೃಷ್ಣಪ್ಪನವರು ಈಗ ಮೊದಲನೇ ತಂಡ, ಇನ್ನೊಂದು ತಂಡ ಬರಬೇಕು ಸರ್. ಆ ತಂಡದ ಮಕ್ಕಳು ಬಂದುಬಿಡಿ, ಎಲ್ಲ ಎಲ್ಲ ಬನ್ನಿ, ಮಕ್ಕಳೆಲ್ಲ ಬನ್ನಿ.
ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ, ದಿಕ್ಕು ದಿಕ್ಕಿಗೂ ಹೊಂಗಿರಣ ಬೀರಿದ ಗುರುವೇ ಅಂಬೇಡ್ಕರ.
ಕತ್ತಲ ಜಗತ್ತಿಗೆ ಬೆಳಕನ್ನು ಅರಿವೇ ಅಂಬೇಡ್ಕರ, ದಿಕ್ಕು ದಿಕ್ಕಿಗೂ ಹೊಂಗಿರಣ ಬೀರಿದ ಗುರುವೇ ಅಂಬೇಡ್ಕರ.